ಮಾತೆರೆಗಳ ನಮಸ್ಕಾರ. ಇತ್ಯಾತ್ರನೆ ಇನ್ನು ಬೈ ಇನ್ನು ಸೇರಿನ ಪತ್ರಿಕಾ ಮಿತ್ರರು ಬೊಕ್ಕ ಮಾಧ್ಯಮ ಮಕ್ಕಳೇ ಮಾತ್ರೆಗಳ ಪುನರಪಿ ಮೊಗವೀರ ಮಹಾಜನ ಸಂಘದ ಪರವಾದ ಎಂಕುಲು ಕೃತಜ್ಞತೆ ಅರ್ಪಿಸ ಪಂಡ ನಿಕನ ಪ್ರಚಾರ ನಿಕನ ಓಂಜಿ ಕಾರ್ಯಕ್ರಮ ಅಲ್ಲ ಉರ್ವಾವಡು ಉಚ್ಚಿಲಾವಡು ಅತ್ತಂಡ ಕುಲಮಾಸ್ಯಮ್ಮ ನಿಕನ ನೆರವಿಜ್ಜಂದ ಎಂಗಲೇ ಭಾರಿ ಕಷ್ಟ. ಈಗ ನಾವು ಆ ಒಂಜಿ ಮೊಗವೀರ ಮಹಾಜನ ಸಂಘದ ಟೆಂಪಲ್ ಉಂಡ ಆಯ್ತು ಮಾತ ಕಾರ್ಯಕ್ರಮ ಎಡ್ಡೆ ರೀತಿ ನಡಪಾದಿನ ಈ ಗೌರವ ನಿಗಲೆಗೊಂಡು ನಿಜದ ನಿಗಲೆ ಉಚ್ಚಿಲ ಮಹಾಲಕ್ಷ್ಮಿನ ಪರವಾದ ಕೃತಜ್ಞತೆ ಅರ್ಪಿಸೋದು. ಮಾರಿಯಮ್ಮ ನವಾಕ್ಷರಿ ಮಹಾಮಂತ್ರ ಯಾಗದ ಕಾರ್ಯಕ್ರಮದ ಬಗ್ಗೆ ಆಡಳಿತ ಮುಕ್ತೇಶ್ವರಲ್ಲ ಆಯ್ತಾ ಸಂಚಾಲಕರ ವಿಷಯ ಪಂಡ್ಯರು. ನಿಗಳ ಒಂಜೇ ವಿನಂತಿ, ಅಕಲ್ ಪನ್ಯ ಪೂರಕವಾದ ಹೆಚ್ಚಿನ ಪ್ರಚಾರ ಕೊರಲೆ ನಿಗನ ಈ ಎಡ್ಡೆ ಕಾರ್ಯಕ್ರಮ ನಿಗನ ಸಹಾಯ ನಲ್ಲ ಕೊರಲೆ ಬಂದು ನನ್ನ ಎರಡು ಮಾತಿನ ಮುಗಿತು.
ಇದು ಬಹಳ ಪ್ರಸಿದ್ಧವಾದ ಮತ್ತು ಬಹಳ ಪುರಾತನವಾದಂತಹ ದೇವಸ್ಥಾನ. ಹೆಚ್ಚು ಕಮ್ಮಿ ಎಂಟುನೂರು ವರ್ಷಗಳಿಂದ ಈ ದೇವಸ್ಥಾನ ಇಲ್ಲಿ ಸ್ಥಾಪನೆಯಾಗಿದೆ. ಈ ಕ್ಷೇತ್ರದಲ್ಲಿ ವರ್ಷದಲ್ಲಿ ನವರಾತ್ರಿ ಹಾಗೆಯೇ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳಲ್ಲಿ ಬಹಳ ವಿಜೃಂಭಣೆಯಿಂದ ವರ್ಷ ಜಾತ್ರೆ ನಡೆಯುವುದನ್ನು ತಾವೆಲ್ಲ ನೋಡಿರಬೇಕು. ಕ್ಷೇತ್ರಕ್ಕೆ ಲಕ್ಷಾನು ಲಕ್ಷ ಭಕ್ತಾದಿಗಳೆಲ್ಲ ಬಂದು ಕ್ಷೇತ್ರ ತಾಯಿಯ ದರ್ಶನವನ್ನು ಪಡೆದು ತಮ್ಮ ಬಯಕೆಗಳನ್ನು ಈಡೇರಿಸುವಂಥ ಈಡೇರಿಸುವಂಥದ್ದನ್ನು ನಾವು ನೋಡ್ತಿದ್ದೇವೆ. ಕ್ಷೇತ್ರಕ್ಕೆ ಕ್ಷೇತ್ರದಲ್ಲಿ ಹೋದ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹನ್ನೊಂದರಂದು ಒಂದು ನಾಲ್ಕೈದು ದಿವಸಗಳ ತನಕ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶ ಬ್ರಹ್ಮಕಲಶ ಸೇವೆ ನಡೆದಿದೆ. ಆ ಬ್ರಹ್ಮಕಲಶ ಆದ ನಂತರ ಈ ಕ್ಷೇತ್ರಕ್ಕೆ ಬರಿ ಹರಿದು ಬರುವಂಥ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಅದರ ನಂತರ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೂಡ ಇಲ್ಲಿ ನಡೆದಿದೆ. ಉದಾಹರಣೆಗೆ ಇದೇ ಒಂದು ಹಾಲ್ ಏನಿದೆ, ಬ್ರಹ್ಮಕಲಶದ ಸಂದರ್ಭದಲ್ಲಿ ಆ ಬ್ರಹ್ಮಕಲಶದ ಕೊಡುಗೆಯಾಗಿ ಈ ಹಾಲ್ ಹಾಲ್ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗಿ ಅನ್ನಿಸ್ತಿದೆ. ಆ ಸಂದರ್ಭದಲ್ಲಿ ಲಕ್ಷ ಲಕ್ಷ ಭಕ್ತಾದಿಗಳು ಬಂದು ಕ್ಷೇತ್ರಕ್ಕೆ ಬಂದು ತಮ್ಮ ಸೇವೆಯನ್ನು, ತಮ್ಮ ಈಡೇ ಬೇಡಿಕೆಗಳನ್ನು ಈ ತಾಯಿ ಹತ್ರ ಹೇಳಿ ಈಡೇರಿಸಿದಂಥ ಅನೇಕ ಉದಾಹರಣೆಗಳು ನಾವು ನೋಡುತ್ತೇವೆ. ನಾವು ಈ ತಿಂಗಳ ವರ್ಷದ ಡಿಸೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ಮಾರಿಯಮ್ಮ ನವಾಕ್ಷರಿ ಮಹಾಮಂತ್ರ ಯಾಗವನ್ನು ಮಾಡ್ತಿದ್ದೇವೆ. ಇದರ ಪ್ರಯುಕ್ತವಾಗಿ ಇವತ್ತು ಕರೆದಂಥ ಈ ಪತ್ರಿಕಾಗೋಷ್ಠಿ, ಆ ತಮ್ಮಲ್ಲೆಲ್ಲರಲ್ಲಿ ಒಂದು ವಿನಂತಿ ಏನಂದರೆ, ಈ ಮಹಾಯಾಗದ ಪ್ರಚಾರವನ್ನು ಇಡೀ ರಾಜ್ಯಕ್ಕೆ ತಲುಪುವ ಹಾಗೆ ತಾವು ನಮಗೆ ನಮಗೆ ಸಹಕಾರವನ್ನು ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿಯನ್ನು ನಾವು ಮಾಡ್ತಿದ್ದೇವೆ. ಹಾಗೆಯೇ ಈ ಕ್ಷೇತ್ರಕ್ಕೆ ಆ ದಿವಸ ಮಂತ್ ಇದು ಅನ್ನದಾನ, ಅನ್ನದಾನದೊಟ್ಟಿಗೆ ಮಹಾರಂಗ ಪೂಜೆ, ಹಾಗೆಯೇ ಧಾರ್ಮಿಕ ದರ್ಶನ ಸೇವೆ, ದೀಪೋತ್ಸವ, ಇನ್ನಿತರ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದು ಕೂಡ ಬಹಳ ವಿಜೃಂಭಣೆಯಲ್ಲಿ ನಡೆಯಬೇಕಾದರೆ ಈ ಪತ್ರಿಕಾ ಮಿತ್ರರದ್ದು ಸಹಕಾರ ಖಂಡಿತ ಬೇಕು ನಮಗೆ. ನೀವು ತಾವು ನಾವೆಲ್ಲರೂ ಸಹಕಾರ ಕೊಡುವಿರೆಂಬ ನಂಬಿಕೆಯಲ್ಲಿ ನಾವು ಇದ್ದೇವೆ. ಖಂಡಿತವಾಗಿ ತಾವು ಈ ದೇವಿಯ ದರ್ಶನವನ್ನು ಕೂಡ ಪಡೆಯಬೇಕು. ಕ್ಷೇತ್ರಕ್ಕೆ ರಾಜ್ಯ ಮಾತ್ರ ರಾಷ್ಟ್ರದ ಎಲ್ಲ ಕಡೆಗಳಿಂದ ಭಕ್ತಾದಿಗಳು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಬೇಡಿಕೆಯನ್ನು ಈಡೇರಿಸುವಾಗೆ ತಾವು ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ಪ್ರಾರ್ಥನೆಯನ್ನು ಮಾಡುತ್ತೇನೆ.